ಇವರ ಪ್ರತಾಪ್ಗೆ ಒಂದು ಫೈನಲ್ ಟಿಕೆಟ್ ಸಿಗ್ಲಿ ಅಂತ ಸಾಕಷ್ಟು ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬಾನೇ ಅತ್ಯುತ್ತಮವಾಗಿ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡುತ್ತಿದ್ದು, ಪ್ರತಾಪ್ ಅವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಭಾಗವಹಿಸಿದ್ದಾರೆ. ಸೊ ಹೀಗಾಗಿ ಕಾದು ನೋಡಬೇಕು ಫಿನಾಲೆ ಟಿಕೆಟ್ ಸಿಗುತ್ತಾ ಏನು ಅಂತ. ನಿಮ್ಗೇನು ಅನ್ಸುತ್ತೆ, ಪ್ರತಾಪ್ ಅವ್ರು ಫಿನಾಲೆಗೆ ಹೋಗ್ಬೇಕೋ ಬೇಡವೋ, ಫಿನಾಲೆ ಡೈರೆಕ್ಟ್ ಟಿಕೆಟ್ ಸಿಗ್ಬೇಕೋ ಬೇಡವೋ ಕಮೆಂಟ್ ಮಾಡಿ. ಜೊತೆಗೆ ಇವರ ಒಂದು ನಾಮಿನೇಷನ್ ಲಿಸ್ಟ್ ಇಂದ ಕೂಡ ಬಚಾವ್ ಆಗ್ತಾರೆ. ಕ್ಯಾಪ್ಟನ್ ಆಗಿರುವಂತ ಸಂಗೀತ ಅವರು ಪ್ರತಾಪ್ ಅವರ ಹೆಸರನ್ನ ತಗೊಂಡು ಬಚಾವ್ ಮಾಡ್ತಾರೆ. ಹೀಗಾಗಿ ಒಂದು ಉತ್ತಮವಾದಂತ ಒಂದು ಆಫರ್, ಒಂದು ಚಾನ್ಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ. ಪ್ರತಾಪ್ ಅವರು ತಕ್ಕ ಮಟ್ಟಿಗೆ ಚೆನ್ನಾಗಿ ಆಡ್ತಿದ್ದಾರೆ, ಒಂದು ಪ್ರಯತ್ನವನ್ನ ಪಟ್ಟು ಎಲ್ಲರಿಗೂ ಕೂಡ ಖುಷಿ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ನೋಡ್ತಾ ಇರ್ಬೋದು. ಎಲ್ಲ ಟಾಸ್ಕ್ಗಳಾಗಿರ್ಬೋದು. ಈಗ ವಿನಯ್ ಮತ್ತು ಪ್ರತಾಪ್ ಅವರು ಜಗಳ ಆಡ್ತಿದ್ರಲ್ಲ, ಈಗ ಸ್ವಲ್ಪ ಮಟ್ಟಿಗೆ ಒಂದಾಗಿದ್ದಾರೆ, ಖುಷಿ ಆಗುವಂತಹ ವಿಚಾರ. ಸೊ ಜಗಳವನ್ನ ಮರೆತು ಕೈ ಮಿಲಾಯಿಸಿದ್ದಾರೆ, ಸಾರಿಯನ್ನು ಕೂಡ ಕೇಳಿದ್ದಾರೆ ವಿನಯ್ ಅವರು. ಅದೊಂದು ಕಡೆ ಖುಷಿ ವಿಚಾರ ಅಂತ ಹೇಳ್ಬೋದು. ನೋಡೋಣ ಫಿನಾಲೆ ಟಿಕೆಟ್ ಪ್ರತಾಪ್ ಅವರಿಗೆ ಸಿಗುತ್ತಾ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.